ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ, ಹುನಗುಂದ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರ ಏನಪ್ಪ ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಇಳಕಲ್ ನಗರದಲ್ಲಿ ಸೌಹಾರ್ದತೆವಾದಂತಹ ತಾಣವಾಗಿರುವಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ 156ನೇ ವರ್ಷದ ಅಂಗವಾಗಿ ಇಲ್ಲಿ ಏನು ಕೋರ್ಟ್ನ ಆದೇಶದ ಪ್ರಕಾರ ಆಡಳಿತಾಧಿಕಾರಿಗಳು ಇಳಕಲ್ ತಾಲೂಕಿನ ಏನು ತಹಸೀಲ್ದಾರರು ಅವರು ಆ ಒಂದು ದರ್ಗಾ ಕಮಿಟಿದ ಆಡಳಿತಾಧಿಕಾರಿಗಳು. ಇಲ್ಲಿ ಏನು ನ್ಯೂನತೆಗಳಾಗಿದಾವೆ ಅಂತಂದರೆ, ಈ ಒಂದು ಉರುಸಿಗೆ ಲಕ್ಷಾಂತರ ಜನ ಈ ಒಂದು ಉರುಸಿನಲ್ಲಿ ಭಾಗವಹಿಸ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲ್ಲಿನ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ ಒಂದನೇದು. ಮತ್ತು ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಏನು ಕಾಂಗ್ರೆಸ್ನ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಪಂಚಮಸಾಲಿ ಏನು ಅಧ್ಯಕ್ಷರು ಇದ್ದಾರೆ ವಿಜಯಾನಂದ ಕಾಶಪ್ಪನವರು, ಅವರು ಕೂಡ ಈ ಒಂದು ಆಡಳಿತ ನಡೆಸುವಲ್ಲಿ ಮತ್ತು ಅವರಿಗೆ ನಿದರ್ಶನ ನೀಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ಕಳೆದ ಸಾರಿ ಈ ಒಂದು ಉರುಸಿನ ನಿಮಿತ್ತವಾಗಿ ಸಾವಿರಾರು ಜನ ವ್ಯಾಪಾರಸ್ಥರು ಈ ಒಂದು ಉರುಸಿಗೆ ಆಗಮಿಸ್ತಾರೆ. ಆದರೆ ಉರುಸಿನ ಅಂಗವಾಗಿ ಬಂದಂತಹ ವ್ಯಾಪಾರಸ್ಥರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಕತ್ತಲೆಯಲ್ಲಿ ಒಂದು ಬದುಕುವಂಥ ಸನ್ನಿವೇಶ ನಿನ್ನೆ ನಡೆದಿದೆ. ನಾನು ನಿನ್ನೆ ಒಂದು ಟ್ವೀಟ್ ಕೂಡ ಮಾಡಿದ್ದೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಮತ್ತು ಇಲ್ಲಿಯ ತಹಸೀಲ್ದಾರ್ ಅವರಿಗೆ ಟ್ಯಾಗ್ ಮಾಡಿ, ಏನಿದು ವ್ಯವಸ್ಥೆ. ಇವತ್ತು ನಾನು ಮೌಖಿಕವಾಗಿ ಆ ಒಂದು ಆಡಳಿತಾಧಿಕಾರಿಗಳಿಗೆ ಭೇಟಿಯಾಗಲು ಖುದ್ದಾಗಿ ಯಾವ ಆಫೀಸ್ಗೆ ಹೋದಾಗ ಅವರು ಸುಮಾರು 11:30 ಗಂಟೆ ಆದರೂ ಆಫೀಸ್ನಲ್ಲಿ ಇದ್ದಿಲ್ಲ. ಬದಲಾಗಿ ನಾನು ದರ್ಗಾದಲ್ಲಿ ಇರುವಂತಹ ಅಲ್ಲಿ ಅವರ ಒಬ್ಬ ಆಪ್ತ ಸಹಾಯಕರಿಗೆ ಹೋಗಿ ಭೇಟಿಯಾದಾಗ, ಇಲ್ಲ ಸರ್ ಅದು ನಡೀತಾ ಇದೆ, ಇಲ್ಲಿಯ ಕರೆಂಟ್ ಕೊಡುವವರು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತೇಳಿ ಉಡಾಫೆ ಉತ್ತರ ಕೊಟ್ಟರು ಅಂತೇಳಿ ನಮಗೆ ಹೇಳ್ತಾರೆ. ನಾನು ಮೊನ್ನೆ ತಹಸೀಲ್ದಾರ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನೀವು ಅಧಿಕಾರ ಮಾಡ್ತಿರೋ ಅಥವಾ ರಾಜಕೀಯ ಮಾಡ್ತಿರೋ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ. ಒಬ್ಬ ಅಧಿಕಾರಿಗಳು ಯಾವುದೇ ಒಬ್ಬ ಮೂರನೇ ಪರ್ಸನ್ಗೆ ಅವಲಂಬಿತರಾಗಿರಬಾರ್ದು. ನೀವು ಅಧಿಕಾರ ನಡೆಸ್ತೀರಿ ಅಂತಂದರೆ ಸಾಕಷ್ಟು KEB ಇಲಾಖೆ ಇದೆ, ಅವರನ್ನು ತೆಗೆದುಕೊಂಡು ನೀವು ಅಲ್ಲಿ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆದರೆ ಇಲ್ಲಿ ಕಳೆದ ಬಾರಿ ಒಂದು ವಿಷಯ ನೆನಪಿಗೆ ಬರ್ತಾ ಇದೆ. ಕಳೆದ ಅವಧಿಯಲ್ಲಿ, ಇದೇ ಅವಧಿಯಲ್ಲಿ ಇವತ್ತು ಮಾನ್ಯ ವಿಜಯಾನಂದ ಕಾಶಪ್ಪನವರು ಆ ಒಂದು ಉರುಸಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ದುಷ್ಟಶಕ್ತಿಗಳನ್ನು ಈ ಉರುಸಿಗೆ ತಡೆಯೊಡ್ಡಲು ಸಾಧ್ಯವಿಲ್ಲ, ಅದನ್ನು ಮಟ್ಟ ಹಾಕಿ ಹಾಕ್ತೀವಿ ಅಂತೇಳಿ ಅವರು ಹೇಳ್ತಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಬಯಸ್ತೀನಿ, ಯಾವ ದುಷ್ಟಶಕ್ತಿಗಳು ಇದು ಕರೆಂಟ್ ಕೊಡಬಾರ್ದು ಅಂತೇಳಿ ನಿಮಗೆ ಒಟ್ಟ ಅಡ್ಡ ಹಾಕಿದ್ರು ಅಂತೇಳಿ ನಾನು ಪ್ರಶ್ನೆಯನ್ನು ಕೇಳ್ತೀನಿ. ಯಾವ ದುಷ್ಟಶಕ್ತಿ ಕೊಟ್ಟಿದ್ರು? ಎಷ್ಟು ನೋವಾಗ್ತಾ ಇದೆ ಗೊತ್ತಾ? ಇಲ್ಲಿ ಸೌಹಾರ್ದತೆಯಾದಂಥ ಒಂದು ತಾಣದಲ್ಲಿ ನೀವು ಕರೆಂಟ್ ಕೊಡದನೆ ಅಲ್ಲಿ ಏನೆಲ್ಲ ಘಟನೆಗಳು ನಡೆದಂತ ಯಾರು ಇದಕ್ಕೆ ಅಕೌಂಟಬಲ್?
ಒಬ್ಬ ತಹಸೀಲ್ದಾರ್ ಆಗಿ ಒಂದು ಬಿಡ್ಡಿಂಗಿಗೆ ಒಂದು ಹರಾಜಿಗೆ ನಾಲ್ಕು ನಾಲ್ಕು ಸಾರಿ ನೀವು ಏನು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ. ನೀವು ಅಧಿಕಾರ ಏನು ಸರ್ಕಾರದ ಅನುದಾನದಲ್ಲಿ ಮಾಡ್ತೀರೋ ಅಥವಾ ಯಾವುದೇ ಒಂದು ರಾಜಕೀಯ ಆಡಳಿತದ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇದ್ದೀರ ಅಂತೇಳಿ ನಾನು ಮಾನ್ಯ ತಹಸೀಲ್ದಾರ್ಗೆ ಪ್ರಶ್ನೆ ಕೇಳ್ತೀನಿ. ಒಂದು ಬಿಡ್ ಪ್ರಕ್ರಿಯೆ ನಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ DD amount ಅನ್ನು ಕೂಡ ಭರಿಸಲಾಗಿದೆ. ಆದರೂ ಕೂಡ ಆ ಒಂದು ಬಿಡ್ ಅನ್ನು ನಡೆಸುವಲ್ಲಿ ವಿಫಲರಾಗಿದ್ದಾರೆ. ನೀವು ಯಾರ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸ್ತಿದ್ರಿ ಅಂತೇಳಿ ಮಾನ್ಯ ನಾನು ತಹಸೀಲ್ದಾರ್ಗೆ ಕೇಳಿಸ್ತಾ ಇದ್ದೀನಿ. ಇನ್ನೊಂದು, ಮತ್ತು ಬಿಡ್ ಪ್ರಕ್ರಿಯೆಯಲ್ಲಿ ಬಿಡ್ದಾರರಿಗೆ ಸುಮಾರು DDಯನ್ನು ತೆಗೆದುಕೊಂಡು ಬಿಡ್ಡಲ್ಲಿ ಭಾಗವಹಿಸಬೇಕಾಗಿತ್ತು. ಬದಲಾಗಿ ಸಲಹಾ ಸಮಿತಿಯ ಸದಸ್ಯರನ್ನು ಒಳಗೊಂಡು ಇವರು ಬಿಡ್ಡನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಯಾವ ರೈಟ್ಸ್ನಲ್ಲಿ, ಯಾವ ಕಾನೂನಲ್ಲಿ ಸಲಹಾ ಸಮಿತಿಯವರನ್ನು ತೆಗೆದುಕೊಂಡು ನೀವು ಬಿಡ್ ನಡೆಸಬೇಕಂತ ಹೇಳಿದೆ ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಏನು ಸರ್ಕಾರ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಯಾರಪ್ಪನ ಮನೆ ಆಸ್ತಿ ಅಲ್ಲ. ಇವತ್ತು ದರ್ಗಾ ಇರುವುದು ಇಲ್ಲಿಯ ಅಸಂಖ್ಯಾತ ಏನು ಭಕ್ತವೃಂದದ ಒಂದು ಆಸ್ತಿ ಅದು. ಆ ಒಂದು ಭಕ್ತವೃಂದಕ್ಕೆ ನೋವು ತರುವಂತಹ ವ್ಯವಸ್ಥೆ ಇಲ್ಲಿನ ತಹಸೀಲ್ದಾರ್ ಮತ್ತು ಇಲ್ಲಿನ ಶಾಸಕರು ಕೌಂಟೇಬಲ್ ಉತ್ತರವನ್ನು ಕೊಡಬೇಕು. ಕತ್ತಲದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡೋದು ದೊಡ್ಡದಲ್ಲ, ಸಾಮಾನ್ಯ ಜನರಿಗೆ ಸಮರ್ಪಕವಾದಂತಹ ಮೂಲಭೂತ ಸೌಲಭ್ಯಗಳನ್ನು ಕೊಡುವುದು ದೊಡ್ಡದು. ಕೇವಲ ನೆಪ ಮಾತ್ರಕ್ಕೆ ದೊಡ್ಡ ಭಾಷಣವನ್ನು ಕೊಡಲಿಕ್ಕೆ ನಾನು ದೊಡ್ಡವನಾಗೋದಿಲ್ಲ. ಈ ಮತಕ್ಷೇತ್ರದ ಜನತೆಗೆ ಅಥವಾ ತಮ್ಮ ಆಡಳಿತದಲ್ಲಿರುವಂತಹ ಜನತೆಗೆ ಸಮರ್ಪಕವಾದಂತಹ ಸೌಲಭ್ಯ ಕಲ್ಪಿಸುವಲ್ಲಿ ತಾವು ಮುಂಚೂಣಿಯಲ್ಲಿರಬೇಕು. ಅದನ್ನು ಬಿಟ್ಕೊಂಡು ತಾವು ಎಲ್ಲೋ ನಿಂತು ಭಾಷಣ ಮಾಡಿ ಏನೋ ಒಂದು ಹೇಳೋದು, ಯಾವುದೇ ದುಷ್ಟಶಕ್ತಿಗಳು ಇದನ್ನು ಯಾವ ದುಷ್ಟಶಕ್ತಿನೂ ಬರೋದಿಲ್ಲ. ಇಲ್ಲಿ ದೊಡ್ಡದಾದಂತಹ ಮೂಲಭೂತ ಎರಡು ಶಕ್ತಿಗಳಿದೆ. ಒಂದು ವಿಜಯ ಮಾಂತಪ್ಪನವರ ಗದ್ದಿಗೆ, ಇನ್ನೊಂದು ಮುರ್ತುಜಾ ಖಾದ್ರಿ ಅವರ ಒಂದು ದರ್ಗಾ ಇದೆ. ಇದಕ್ಕೆ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ. ಇಲ್ಲಿ ಯಾವ ದುಷ್ಟಶಕ್ತಿಗಳು ಕೂಡ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಯಾವ ದುಷ್ಟಶಕ್ತಿಯಿಂದ ಅಥವಾ ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಈ ಬಿಡ್ಡನ್ನು ಮುಂದುವರಿಸಿದರು ಮತ್ತು ಈ ಕರೆಂಟನ್ನು ಕೊಡಲಿಲ್ಲ ಮತ್ತು ನೀರಿನ ವ್ಯವಸ್ಥೆಯನ್ನು ಕೊಡಲಿಲ್ಲ. ಯಾತ್ರಾರ್ಥಿಗಳು ಕವಾಲಿಯನ್ನು ನಡೆಸ್ತಾ ಇದ್ದಾರೆ. ಕವಾಲಿ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಡಿಬೇಕಾದಂಥ ಒಂದು ಕವಾಲಿ. ಯಾರ್ಯಾರೋ ಅಲ್ಲಿ ಅವರಿಗೆ ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇಲ್ಲ. ನೆಪ ಮಾತ್ರಕ್ಕೆ ಈ ಒಂದು ಉರುಸನ್ನು ಆಚರಣೆ ಮಾಡ್ತಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರೇ ಅಂತ ನಾನು ಕೇಳಿಕ್ಕೆ ಬಯಸ್ತೀನಿ. ಯಾರು ನಿಮಗೆ ಈ ಅಧಿಕಾರವನ್ನು ಕೊಟ್ಟಿದ್ದು? ಇನ್ನೊಂದು ಬಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಕೋರ್ಟ್ನ ಆದೇಶ ಬರೋದಿದೆ, ಅದಕ್ಕಾಗಿ ನಾವು ಬಿಡ್ಡನ್ನು ಮುಂದಕ್ಕೆ ಹಾಕ್ತಾ ಇದೀವಿ. ಸ್ವಾಮಿ, ನಿಮಗೆ ಕೊಟ್ಟಂತ ಕೆಲಸ ನೀವು ಮಾಡ್ರಿ. ಕೋರ್ಟ್ ಆದೇಶ ಬಂದ್ರೆ ಅದು ಕೋರ್ಟ್ ಅವಾಗ ನಿಲ್ಲಿಸ್ಬೋದಲ್ಲ, ನೀವು ಪ್ರಕ್ರಿಯೆ ನಿಲ್ಲಿಸ್ಬೋದಲ್ಲ. ನನ್ನ ಜವಾಬ್ದಾರಿ ಇವತ್ತು ಮುಗಿತು, ಕೋರ್ಟ್ನ ಆದೇಶ ಬಂದಿದೆ, ಯಾರು ಬಂದಿದ್ದಾರೆ ಅವ್ರು ಮುಂದೆ ನಡೆಸುವವರು ಅವ್ರು ಮಾಡ್ತಾರೆ. ನೀವು ಕೋರ್ಟ್ನ ಆದೇಶ ಬರೋವರೆಗೂ ನೀವು ತಡೆಯುವಂಥದ್ದು ನಿಮ್ಗೆ ರೈಟ್ಸ್ ಕೊಟ್ಟ ಯಾರು ಕೋರ್ಟ್ ಆರ್ಡರ್ ಕೊಟ್ಟಿತ್ತ ನಿಮಗೆ? ನಾನು ಇವತ್ತು ಆರ್ಡರ್ ಪಾಸ್ ಮಾಡ್ತಾ ಇದ್ದೀನಿ, ನೀವು ಯಾರು ಕೂಡ ನೀವು ಈ ಒಂದು ಉರುಸಿನ ಪ್ರವೃತ್ತಿಯಲ್ಲಿ ನೀವು ಮುಂದುವರಿಬರ್ರಿ ಅಂತ ಕೋರ್ಟ್ ಆರ್ಡರ್ ಕೊಟ್ಟಿತ್ತ? ಎಲ್ಲವೂ ಮೌಖಿಕವಾಗಿ ಮತ್ತು ಕೆಲವಷ್ಟು ಹಿರಿಯರ ಅನಿಸಿಕೆ ಅಂತೇಳಿ ನೀವು ನೋಟಿಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಈಗ 3-4 ನೋಟಿಸನ್ನು ಹಂಚಿ ಇವು ಅಸಮರ್ಪಕವಾದಂತಹ ನೋಟಿಸು ಮಾನ್ಯ ತಹಸೀಲ್ದಾರ್ ಅವರು ಇದಕ್ಕೆ ಉತ್ತರಿಸಲೇಬೇಕು. ನಾವು ನಿನ್ನೆಯ ದಿನವೇ ನಾವು ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಿತ್ತು ಅಂತ ನಾವು ವಿಚಾರವನ್ನು ಮಾಡಿದ್ವಿ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ SDPI ಪಕ್ಷ ಯಾವುದೇ ರೀತಿಯಾಗಿ ತೊಂದರೆಗಳನ್ನು ಎದುರಿಸುವುದಕ್ಕೆ ತಯಾರಾಗಿದ್ದೇವೆ ಮತ್ತು ಯಾವುದೇ ರೀತಿಯಾದಂತಹ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಲು ವಿಫಲವಾದಲ್ಲಿ ಯಾವುದೇ ಅಧಿಕಾರಿಗಳಾದರೂ ಕೂಡ ನಾವು ಅವರ ವಿರುದ್ಧ ನಾವು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇವೆ. ಇದೇ ವಿಚಾರವಾಗಿ ಇಲ್ಲಿನ ಪೌರಾಡಳಿತರು ನಗರಸಭೆಯ ಪೌರಾಡಳಿತರು ಅವರಿಗೆ ನಾವು ಲೆಟರನ್ನು ಕೊಟ್ಟಿವಿ. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಅಲ್ಲಿ ಕರೆಂಟಿನ ವಿಫಲ ಇದೆ. 4-5 ಲೆಟರ್ಗಳನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಾವು ಲೆಟರನ್ನು ಕೊಟ್ಟರೆ ಅವರು ಫಂಡ್ ಇಲ್ಲ ಫಂಡ್ ಇಲ್ಲ ಅಂತೇಳಿ ಒಂದು ಏನು ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸ್ವಾಮಿ, ನಾಚಿಕೆ ಆಗ್ತದೆ ಆ ರಸ್ತೆಯಲ್ಲಿ ನನಗೆ ತಿರುಗಾಡಬೇಕಾದ್ರೆ. ಇವತ್ತು ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಜನಸಂಖ್ಯೆ ಈ ಒಂದು ಉರುಸಿಗೆ ಬರ್ತಾ ಇದ್ದಾರೆ. ತಾವು ಮಾಧ್ಯಮದವರಿಗೆ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂತಿದ್ರಿ, ಆ ರಸ್ತೆಗಳನ್ನ ಒಂದು ಸಾರಿ ವಿಡಿಯೋ ಮಾಡಿ ಕಾಯಿಸಿ ಈ ಹುನಗುಂದ ವಿಧಾನಸಭೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಜನರಿಗೆ ತೋರಿಸ್ಬೇಕು. ಗುಂಡೆಗಳಿದಾವೆ, ಉರುಸಿನಲ್ಲಿ ಕತ್ತಲೆ ಇದೆ, ಜನರನ್ನು ನಡೆದಾಡಕ್ಕಾಗ್ತಾ ಇಲ್ಲ. ಅಂತ ಒಂದು ಸೌಲಭ್ಯ ಇಟ್ಕೊಂಡು ನಾನು ಎಲ್ಲದಕ್ಕೂ ಸಮರ್ಪಕವಾದಂಥ ಆಡಳಿತ ನಡೆಸ್ತೀನಿ ಅಂದರೆ ಇದು ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿ ಆದರೂ ನಡೆಯುವಂತಹ ಆ ಒಂದು ದರ್ಗಾದ ಉರುಸಿನಲ್ಲಿ ಅಥವಾ ಅದೊಂದು ವಿಜಯ ಮಾಂತಪ್ಪನವರ ಒಂದು ಜಾತ್ರೆ ನಿಮಿತ್ತದಲ್ಲಿ ಮೂಲ ಸೌಕರ್ಯಗಳನ್ನು ಕೊಡಿಸಲಿಕ್ಕೆ ನೀವು ವಿಫಲರಾಗ್ತೀರಿ ಅಂತಂದ್ರೆ ನೀವು ಆ ಚೇರ್ನಲ್ಲಿ ಕೂಡಲಿಕ್ಕೆ ಯೋಗ್ಯರಿಲ್ಲ. ತಕ್ಷಣ ಆ ಚೇರನ್ನು ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಬಯಲಿಗೆ ಬರಬೇಕು. ಇದನ್ನೆಲ್ಲ ಮಾಡಲಿಕ್ಕೆ ನಾವು ನಿಮಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಈ ಕ್ಷೇತ್ರದ ಜನತೆ ನಮ್ಮನ್ನು ಇಡೀ ಕರ್ನಾಟಕದ ಅರ್ಧದಷ್ಟು ಕರ್ನಾಟಕದ ಜನತೆ ಇಳಕಲ್ ನಗರವನ್ನು ವಿಶೇಷವಾಗಿ ನೋಡ್ತಾ ಇದೆ. ಈ ಒಂದು ಇವೆಂಟ್ನಲ್ಲಿ ನಮ್ಮ ಮಾನ ಮರ್ಯಾದೆ ಹರಾಜಾಗಬೇಕಾ? ಅಸಂಖ್ಯಾತ ಭಕ್ತ ವೃಂದ ನಮ್ಮ ಹತ್ರ ಬಂದು ಅಳ್ತಾ ಇದ್ದಾರೆ. ಇವತ್ತು ಒಂದು ಏನು ಹಾರ್ಡ್ಲಿ ಟಚಬಲ್ ಇರುವಂತಹ ಒಂದು ದರ್ಗಾ ಕತ್ತಲೆಯಲ್ಲಿ ನಾವು ಉರುಸು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತೇಳಿ ನಮಗೆ ಅಳ್ತಾ ಇದ್ದಾರೆ ಬಂದು. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾ? ಇದನ್ನ ನೀವು ಅಧಿಕಾರ ಮಾಡೋದಾ? ನೋವಾಗ್ತದೆ, ತುಂಬಾ ನೋವಾಗ್ತದೆ. ಅಲ್ಲಿ ಬಂದಿರುವಂತಹ ವ್ಯಾಪಾರಸ್ಥರಿಗೆ ಅವರಿಗೆ ಮನ ಬಂದಂತೆ ಮಾತಾಡೋದು. ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಎಲ್ಲವನ್ನು ಮುಚ್ಚಾಕಲು ತಯಾರಿಲ್ಲ. ನಾವು ಕೂಡಲೇ ಇದಕ್ಕೆ ಕೌಂಟೇಬಲ್ ತಹಸೀಲ್ದಾರ್ ನಿಮ್ಮ ಆಡಳಿತಾಧಿಕಾರಿಯಲ್ಲಿ ನಾವು ಮತ್ತೊಮ್ಮೆ ಈ ಪತ್ರಿಕಾ ಮುಖಾಂತರ ನಾವು ಅವರಿಗೆ ಆಗ್ರಹಿಸ್ತೀನಿ, ನೀವೇನೆಲ್ಲ ಆರ್ಡರ್ಗಳನ್ನು ಹಾಕಿದ್ರಿ, ಈ ಆರ್ಡರ್ಗಳ ವಿರುದ್ಧ ನಾನು ಕೋರ್ಟ್ ಮೆಟ್ಟಲನ್ನು ಏರಲಿಕ್ಕೆ ತಯಾರಾಗಿದ್ದೇನೆ. ನೀವು ಯಾವುದೇ ಒಂದು ಅಧಿಕಾರಿಯ ಒಂದು ಒತ್ತಡಕ್ಕೆ ಒಳಗಾಗಿ, ನೀವು ಯಾರೇ ಒಂದು ಆಡಳಿತ ಒಂದು ಸಮಿತಿಯ ಒತ್ತಡಕ್ಕೆ ಒಳಗಾಗಿ ನೀವು ಅಧಿಕಾರ ನಡೆಸೋದಾದ್ರೆ ಆ ಚೇರ್ನಲ್ಲಿ ಕೂರಬೇಡ್ರಿ, ಬದಲಾಗಿ ಆ ಚೇರ್ ರಾಜೀನಾಮೆ ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಬರ್ರಿ ಅಂತೇಳಿ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಒಬ್ಬ ರಾಜ್ಯ ಕಾರ್ಯದರ್ಶಿ.
ನಿಮ್ಮ ನೈತಿಕತೆಯನ್ನು ಉಳಿಸ್ಕೋಬೇಕಲ್ಲ, ಜನರಿಗೆ ಉತ್ತರ ಕೊಡೋದು ಇದನ್ನ. ಇವತ್ತು ನಿಜವಾದ ವಿರೋಧ ಪಕ್ಷದವಾಗಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೇವೆ. ನೀವು ಕತ್ತಲೆಯಲ್ಲಿ ಉರುಸನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಉತ್ಸವವನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಒಂದು ಏನೋ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಪ್ರೋಗ್ರಾಮ್ಗಳನ್ನು ನೋಡಿದ್ವಿ ನಾವು. ನಿಮ್ಮ ಪ್ರೋಗ್ರಾಮ್ಗೆ ಯಾಕೆ ಜನರೇಟರ್ ಯೂಸ್ ಮಾಡಿದ್ರಿ ನೀವು? ಸೊ ಜನಸಾಮಾನ್ಯರು ಮನುಷ್ಯರಲ್ವಾ? ಆ ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನು ನಾನು ಸಾಕಷ್ಟು ವಿವರಣೆಗಳನ್ನು ತಮ್ಮ ಮುಂದೆ ಇಡ್ತೀನಿ. ಇದಕ್ಕೆ ಸಫಲವಾಗಿ ನ್ಯಾಯಯುತ ಹೋರಾಟಕ್ಕಾಗಿ SDPI ಪಕ್ಷ ನಾವು ಸನ್ನದ್ಧರಾಗಿದ್ದೇವೆ. ನಿಮ್ಮ ಯಾವುದೇ ಕುಂದುಕೊರತೆಗಳನ್ನು, ಯಾವುದೇ ಒಂದು ಆಡಳಿತಾತ್ಮಕ ನೀವು ಒಂದು ರೂಪುರೇಷೆಗಳನ್ನು ನಡೆಸಿದ್ರೆ ಇವತ್ತಿಗೆ ಅದು ಮೊಟ್ಟೆ ಕಾಣಬೇಕು. ಏನು ನೀವು ಕಾನೂನು ರೀತಿಯಲ್ಲಿ ನೀವು ಆಡಳಿತವನ್ನು ನಡೆಸ್ತಾ ಇದ್ರೆ ಅದು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸಿ, ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಯಾವುದೇ ವಿಭಾಗದಲ್ಲಿ ಆದರೂ ಕೂಡ SDPI ಪಕ್ಷ ಸುಮ್ಮನಿರೋದಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ.
ಸ್ವಾಗತ ಕೋರುತ್ತಾ, ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ರಂಜಾನ್ ಕಡಿವಾಲ್ ಸರ್ ಅವರು ಹೇಳಿದ ಪ್ರಕಾರ ಈ ಕೋರ್ಟ್ ಆರ್ಡರ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ. ಅದರೊಳಗೆ 10ನೇ ಪಾಯಿಂಟ್ ಏನಿದೆ ಅಂದರೆ, ನಾನು ನಿಮಗೆ ಓದಿ ಹೇಳಬೇಕು ಬಯಸುತ್ತೇನೆ. The Tahsildar or administrator shall expend the money from the funds available with the Dargah in regards to take the consideration and add advice from district Waqf officer. Clearly ಈ ಆರ್ಡರ್ನಲ್ಲಿ ಮೆನ್ಷನ್ ಆಗಿದೆ, ಈ ದರ್ಗಾದಲ್ಲಿ ಏನಾದ್ರು ಎಕ್ಸ್ಪೆನ್ಸಸ್ ಇದ್ರೆ ಅದು ಶಾಲ್ ಅವ್ರು ಯಾರು ದರ್ಗಾ ಫಂಡ್ಲಿಂದ ತಹಸೀಲ್ದಾರ್ ಅವರು ಆ ಫಂಡ್ ಯುಟಿಲೈಸ್ ಮಾಡಿ ಆ ದರ್ಗಾಗೆ ಏನು ಕಾರ್ಯ, ಏನೇನು ಕೆಲಸ ಇದೆ ಅದು ಮಾಡ್ಬೇಕಂತ. ಸುಮಾರು ಈಗ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗ 156ನೇ ಉರುಸು ಪ್ರಕ್ರಿಯೆಯಲ್ಲಿದೆ. ನನ್ನ ಪ್ರಕಾರ ಈ 156 ಉರುಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉರುಸು ಕತ್ತಲಿನಲ್ಲಿ ನಡೀತಿದೆ. ಈ ಕತ್ತಲಿನಲ್ಲಿ ನಡಿಬೇಕಾದ್ರೆ ನಿನ್ನೆ ಕೂಡ ನಮ್ಮ ರಾಜ್ಯ ಕಾರ್ಯದರ್ಶಿ ಅವರು ಟ್ವೀಟ್ ಮಾಡಿ ಹೇಳಿದ್ರು, ಇದರ ಹಿಂದೆ ಎಷ್ಟು ಭ್ರಷ್ಟಾಚಾರ ಇದೆ, ಒಳ್ಳೆಯ ದರ್ಗಾದಲ್ಲಿ ಆಡಳಿತ ಸರಿಯಾಗಿಲ್ಲ ಅಂತ ಒಂದು ದೊಡ್ಡ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಒಳ್ಳೆಯ ದಾರಿಯಲ್ಲಿ ತರಬೇಕಂತ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ಹೋರಾಟ ನಿಟ್ಟಿನಲ್ಲಿ ತಹಸೀಲ್ದಾರ್ ಸಾಹೇಬರು ಅಡ್ಮಿನಿಸ್ಟ್ರೇಟರ್ ಆಗಿ ಈ ದರ್ಗಾಕ್ಕೆ ಬಂದಿದ್ದಾರೆ. ಆದರೆ ಅವರಿಗೆ ಇಲ್ಲಿನ MLA ಆದಂತ ಶ್ರೀ ವಿಜಯಾನಂದ್ ಕಾಶಪ್ಪನವರು ಅವರು, ಯಾಕಂದ್ರೆ ಅವರು ಏನು ಗೆದ್ದು ಬಂದಿದ್ದಾರೆ ಅಲ್ಲ, ಯಾವುದೇ ಅನ್ಯ ಜಾತಿಯ 100% ವೋಟ್ ತಗೊಂಡು ಅವರು ಬಂದಿಲ್ಲ. ಈ ಪತ್ರಿಕಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಯಾವುದಾದ್ರೆ ಕಮ್ಯುನಿಟಿ 100% ವೋಟ್ ಮಾಡಿದ್ದರೆ ಅದು ಮುಸ್ಲಿಂ ಕಮ್ಯುನಿಟಿ. ಆ ಮುಸ್ಲಿಂ ಕಮ್ಯುನಿಟಿಯ 100% ವೋಟ್ ಪಡೆದು ಈ ಮುಸ್ಲಿಂ ಕಮ್ಯುನಿಟಿಯ ರಾಜ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನ ಹೊಂದಿದ್ದ ಹಜರತ್ ಮುರ್ತುಜಾ ಶಾ ಖಾದ್ರಿ ದರ್ಗಾ ಉರುಸ್ನಲ್ಲಿ ತಮ್ಮ ಪಾತ್ರವೇನು? ಯಾಕಂದ್ರೆ ನೀವು 100ಕ್ಕೆ 100% ವೋಟ್ ಪಡೆದು ನಮ್ಮ ಈ ದರ್ಗಾ ಉರುಸನ್ನು ಕತ್ತಲಲ್ಲಿ ನಡೀತಿದೆ ಅಂದ್ರೆ ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿಲ್ವಾ? ನೀವು ಏನು ಆಕ್ಷನ್ ಅನ್ನು ತಹಸೀಲ್ದಾರ್ ಅವರು ಸಾಹೇಬರಿಗೆ ಕೇಳಿದ್ದೀರಾ? ಆಮೇಲೆ ಮತ್ತೊಂದು ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಇದು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಅನ್ನು ದಿನಾಂಕ 24/1/2025ರಂದು ಕರೆದಿದ್ದಾರೆ. ಅದು ಯಾವ ಕಾರಣಾಂತರದಿಂದ 3/2/25ಕ್ಕೆ ಮುಂದೂಡಲಾಗಿದೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅದು ಆದ ನಂತರ 6/2ರಂದು ಮುಂದೂಡಲಾಗಿದೆ ಅಂತ ಒಂದು ಪತ್ರಿಕಾ ಇದು ಕೊಟ್ಟಿದ್ದಾರೆ. 6/2/2025 ಕೊಟ್ಟರೆ ಅಲ್ಲಿಂದ ಎಷ್ಟು ದಿವಸ ಉರುಸು ಮಾಡಲು ಅವಕಾಶ ಇರುತ್ತೆ? ಇದರ ಹಿಂದೆ ಯಾರ ಕೈ ಇದೆ? ಇದನ್ನು ತಹಸೀಲ್ದಾರ್ ಸಾಹೇಬರವರು ಇದಕ್ಕೆ ಉತ್ತರ ಕೊಡಬೇಕು. ಹಾಗೆ ಅಲ್ಲಿ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ Social Democratic Party of India ದರ್ಗಾ ಬಗ್ಗೆ ತಮ್ಮ ಧ್ವನಿ ಎತ್ತಾ ಇಲ್ಲ. ನಿಮಗೆ ಗೊತ್ತಿರಬೇಕು, ಅಲ್ಲಿ ಬೀದಿ ದೀಪಗಳಿಲ್ಲ ಅಂತೆ ಇಲ್ಲಿಯ ನಗರಸಭೆಯಲ್ಲಿ ಸುಮಾರು ಒಂದು ವರ್ಷದಿಂದ ಈ party Social Democratic Party of ಇಂಡಿಯಾದ ಅಧ್ಯಕ್ಷರಾದ ನಬಿ ಅವರು ಅಲ್ಲಿ ಇಲ್ಲಿಯ ಏನು ನಗರಸಭೆ ಅಧಿಕಾರಿಗಳಿದ್ದಾರೆ ಅವರು ಗಮನಕ್ಕೆ ತಂದಿದ್ದಾರೆ. ಇದೇ ಒಂದು ದಿವಸದ ಮಾತಾಗಿದ್ರೆ, ಒಂದು ದಿವಸ ಅಲ್ಲಿ ದೀಪ ಇಲ್ಲ ಅಂತ ಹೇಳಿದ್ರೆ ಅದು ಅವ್ರು ಮಾಡಿಲ್ಲ, ಅವ್ರಿಗೆ ಸಮಯ ಸಿಕ್ಕಿಲ್ಲ ಅಂದ್ರೆ ನಗರಸಭೆಯವರಿಗೆ ಒಂದು ಕಾರಣ ಆಗ್ತಿತ್ತು. ಸುಮಾರು ಒಂದು ವರ್ಷದಿಂದ ಹೇಳುತ್ತಾ ಬಂದರೂ ಕೂಡ ಆ ಉರುಸಿನಲ್ಲಿ ಅಂಗಡಿಯು ಕತ್ತಿನಲ್ಲಿ ನಡೀತಾರೆ ಅಂದ್ರೆ ಇದು ಒಂದು ದೊಡ್ಡ, ಇದರ ಹಿಂದೆ ಯಾರ ಏನು ಕೈವಾಡ ಇದೆ ಅದನ್ನು ನೀವೆಲ್ಲ ಬಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಬೇಕು. ಇದಕ್ಕೆ ವಿಫಲ ಆಗಲು ಕಾರಣ ಏನು? ಇದಕ್ಕೆ ವಿಫಲ ಆಗಲು ಕಾರಣ ಕೇವಲ ತಹಸೀಲ್ದಾರವ ಅಥವಾ ಇಲ್ಲಿಯ MLAಗಳ ಅಥವಾ ಬೇರೆ ಯಾರು ಇದರ ಹಿಂದೆ ಇದ್ದಾರೆ ಅದನ್ನು ನೀವು ಬಹಿರಂಗಪಡಿಸಬೇಕು. ಯಾಕಂದ್ರೆ ಇದು ಏನು ಉರುಸಿದೆ, ಇದು ಕೇವಲ ಒಂದು ಕಮ್ಯುನಿಟಿ ಆಧಾರದ ಅಲ್ಲ, ಇದು ಒಂದು ಮುಸ್ಲಿಂ ಅಂತ ಅಲ್ಲ, ಇದು ಎಲ್ಲ ಸೋಷಿಯಲ್ ರಿಲಿಜಿಯಸ್ ಎಲ್ಲ ಜನಾಂಗದ ಒಂದು ಉರುಸಾಗಿದೆ. ಈ ಉರುಸಿನನ್ನು ಕತ್ತಲಲ್ಲಿ ನಡೆಸಬೇಕಂದ್ರೆ ಯಾವಾಗ್ಲಿಂದ ಕರೆಂಟ್ ಬಂದಿದೆಯಲ್ಲ ಅಲ್ಲಿನಿಂದ ಇಲ್ಲಿ ಮಠ ಯಾರು ಕೇಳಿಲ್ಲ, ಯಾರಿಗೂ ಕಲ್ಪನೆ ಕೂಡ ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಯಾವುದೇ ಒಂದು ಇವೆಂಟ್ ಆಗ್ಲಿ, ಈಗ ಹೇಳ್ತಾರೆ ಒಬ್ಬ ಮನುಷ್ಯಗೆ ರೋಟಿ ಕಪಡ ಮಕಾನ್ ಬೇಕು ತನ್ನ ಜೀವನ ಆಧಾರ ನಡೆಸಬೇಕಂದ್ರೆ, ಅದೇ ತರ ಯಾವುದೇ ದರ್ಗಾದು, ಯಾವುದೇ ಗುಡಿದು, ಯಾವುದೇ ಜಾತ್ರೆ ಆಗ್ಲಿ ಅದು ಕತ್ತಿನಲ್ಲಿ ನಡೆಸ್ಬೇಕಂದ್ರೆ ಆಗಲ್ಲ. ಯಾವ ತರ ಒಬ್ಬ ಮನುಷ್ಯಕ್ಕೆ ನೀರು, ಮನಿ ಏನಿದೆ, ಮೂಲ ಸೌಕರ್ಯ ಇದೆ, ಅದೇ ತರ ಒಂದು ಉರುಸಿನಲ್ಲಿ ನಡೆಸಬೇಕಂದ್ರೆ ಮೂಲ ಸೌಕರ್ಯಗಳು ನೀವು ಒದಗಿಸಬೇಕು. ಪದೇ ಪದೇ ನಿಮಗೆ ಒಂದು ಅಧಿಕಾರಿಗಳಿಗೆ ನಾವೇ ಹೇಳಬೇಕಂದ್ರೆ ನಿಮ್ಮ ಪಾತ್ರವೇನು? ನೀವು ಒಬ್ಬ ತಹಸೀಲ್ದಾರರಾಗಿ ಒಂದು ದರ್ಗಾ ಉರುಸು ನಡೆಸಲು ಅನರ್ಹವೇ? ನಿಮ್ಮ ಕಡೆ ಆಸಕ್ತಿ ಇಲ್ಲದಾದ್ರೆ ನೀವು ತಕ್ಷಣವೇ ತಮ್ಮ ಏನು ಹುದ್ದೆ ಇದೆ ಆ ಹುದ್ದೆಯಿಂದ ರಾಜೀನಾಮೆ ಕೊಟ್ಟು ಆ ಹುದ್ದೆಗೆ ಯಾರು ಸೂಕ್ತ ವ್ಯಕ್ತಿ ಆಗಿದ್ದಾರೆ ಅವರಿಗೆ ನಿಮ್ಮ ಹುದ್ದೆಯನ್ನು ಕೊಟ್ಟು ಈ ನಡೀತಿರುವ ದುರಂತವನ್ನು ಶೀಘ್ರ ಪರಿಗಣಿಸಿ ಇದಕ್ಕೊಂದು ಒಳ್ಳೆಯ ಒಳ್ಳೆಯ ಕಾರ್ಯಚಟುವಟಿಕೆಯಲ್ಲಿ ಮಾಡಬೇಕೆಂದು ತಮ್ಮ ಈ ಪತ್ರಿಕಾ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ಧನ್ಯವಾದಗಳು.
ಹಾಕಿದ್ದು ಅದು ಅದು ಇದನ್ನೇ ಇಲ್ಲ.
ಸರ್, ಈಗ
ಉರುಸಿನ ದಿವಸ ಮೇನ್ ಒಂದು ಭಾವನಾತ್ಮಕ ನಾನು ಹೇಳಿದ್ನಲ್ಲ, ಇವತ್ತು ಮನೆಯೊಳಗೆ ಒಂದು ಏನೋ ಒಂದು ಹೊಸ ಕಾರ್ಯ ನಡೆಸ್ಬೇಕಂತಂದ್ರೆ ಇಲ್ಲಿ ಒಂದು ಸಂಪ್ರದಾಯ ಇದೆ. ನಮ್ಗೆ ಕತ್ತಲ ಮನೆಯಲ್ಲಿ ನಾವು ಯಾರಾದರೂ ವಾಸ ಮಾಡಲಿಕ್ಕೆ ತಯಾರಾಗಿದ್ದೀವ? ಇದು ಒಂದು ದೊಡ್ಡದಾದಂಥ ಇವೆಂಟ್ನಲ್ಲಿ ಇವರು ಕತ್ತಲ ಕೊಟ್ಟು ಅದು ಮುಗಿದೋತು ಉರುಸು.
ಅಲ್ಲ,
ಇವತ್ತು ಅದು ಆಚರಣೆ ಮಾಡೋದು ಉರುಸಲ್ಲ, ಅದು ಇದು ನಡೀತಾ ಇರೋಂಥದ್ದು. ಇದು ರೀ, ಇದು ಏನಪ್ಪ ಅಂತಂದರೆ ಒಂದು ಬಂದು ಹೋಗೋರಿಗೆ ಜಿಯಾರತ್ ವರ್ಷದ 12 ತಿಂಗಳು ಕೂಡ ಜಿಯಾರತ್ ಮಾಡ್ಬೋದು ಸರ್. ಈ ಉರುಸಿನ ಹಂಗ ವಿಶೇಷವಾಗಿ ಉರುಸಿನ ದಿನ ಯಾಕೆ ಉಲ್ಲೇಖ ಮಾಡಿದ್ವಿ ಅಂತಂದರೆ, ಇವತ್ತು ನಾವು ಒಂದು ಮನೆ ಓಪನಿಂಗ್ ಮಾಡಿದಾಗ ಅದಕ್ಕೆ ಮನೆ ದೀಪನ ಹಚ್ಚದೇನ ನಾವು ಓಪನಿಂಗ್ ಮಾಡಿದ್ವಿ ಅಂದ್ರೆ ಅದಕ್ಕೆ ಶೋಭೆ ತರ್ತೈತೇನ್ರಿ ಅಂತ ಒಂದು ಧಾರ್ಮಿಕ ಸೆಂಟಿಮೆಂಟು ಅಲ್ಲಿಯ ಭಕ್ತರಿಗೆ ಮತ್ತು ನಮಗೂ ಕೂಡ ಆ ನೋವಾಗಿದೆ. ಆ ನೋವನ್ನು ಭರಿಸ್ಬೇಕು ಅವರು, ಇಲ್ಲ ಜಾಗ ಖಾಲಿ ಮಾಡಿ.
ನಾವು
ಈಗ SDPIನವ್ರದ್ದು 4-5 ಹೋರಾಟಗಳನ್ನು ನೋಡಿದ್ದೀವಿ ಪತ್ರಿಕಾಗೋಷ್ಠಿಗಳನ್ನು. ತಮ್ಮದು ಯಾವಾಗಲೂ ಶಾಸಕರ ವಿರುದ್ಧನೇ ಇರುತ್ತೆ.
ಶಾಸಕರ ವಿರುದ್ಧ ಅಂತಲ್ಲ, 2B ರಿಸರ್ವೇಷನ್ನಲ್ಲಿ ನಾವು ಪ್ರತಿಭಟನೆ ಮಾಡಿದಾಗ ಮುಸಲ್ಮಾನರ ವಿರುದ್ಧವಾದಂತಹ ಒಂದು ಪತ್ರಿಕೆಯನ್ನು ಹರಿದಾಕಿದ್ರು ಮಾನ್ಯ ಶಾಸಕರು.
ಅಲ್ಲ
ಅವಾಗ ಅಪ್ರಿಷಿಯೇಟ್ ಮಾಡಿ ಟ್ವೀಟ್ ಮಾಡಿದ್ವಿಲ್ಲ ನಾವು, ಶಾಸಕರ ವಿರುದ್ಧ ಯಾಕೆ ಮಾತಾಡಿದ್ವಿ? ನೋಡ್ರಿ, ಯಾವಾಗ ಜನಸಾಮಾನ್ಯರ ಪರವಾಗಿ ಶಾಸಕರಿರಲಿ, ಆಡಳಿತ ಪಕ್ಷವಿರಲಿ, ವಿರೋಧ ಪಕ್ಷವಿರಲಿ, ನಾವು ಟೀಕೆ ಮಾಡುವುದು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದರೆ ಅಪ್ರಿಷಿಯೇಟ್ ಮಾಡುವಂಥದ್ದು SDPIನ ಗುಣ. ಅಥವಾ ಅವರ ವಿರುದ್ಧವಾಗಿ ಅವ್ರು ಮಾಡಿದ್ರಂದ್ರೆ ನಾವು ಆಟೋಮೆಟಿಕ್ಲಿ ಟೀಕೆ ಮಾಡ್ತೀವಿ.
ಅಲ್ಲ, ಅವರು ಅಲ್ಲ, ಟೀಕೆ ಯಾಕೆ ಮಾಡ್ತೀವಿ ಅಂದ್ರೆ ಅಧಿಕಾರದಲ್ಲಿ ಅವರಿದ್ದಾರೆ. ಈಗ ಅಧಿಕಾರದಲ್ಲಿ MLA ನಾನಾಗಿದ್ರೆ ನಮ್ಮ ಪಕ್ಷ ನನ್ನ ಅದು ಯಾವುದೇ ಆಗಲಿ, ಅವರು ರಂಜಾನ್ ಅವರಾಗಲಿ ಯಾರೇ ಆಗಲಿ ತಪ್ಪು ಮಾಡಿದ್ರೆ ಕೇಳ್ತಾರೆ. ಈಗ ಸದ್ಯದಲ್ಲಿ ಅಧಿಕಾರದಲ್ಲಿ ಇರೋದು ಶ್ರೀ ವಿಜಯಾನಂದ್ ಕಾಶಪ್ಪನವ್ರು ಸರ್, ಅದಕ್ಕಾಗಿ ಅವರು ಕೇಳಬೇಕಾಗತ್ತೆ. ಅದು ಬಿಟ್ಟು ನಾನು ಈ MLA ಬಿಟ್ಟು ಬಾಗಲಕೋಟೆ MLA ಅವರಿಗೆ ಕೇಳಕ್ಕೆ ಬರಲ್ಲ. ಯಾಕಂದ್ರೆ ಈ ಹುನಗುಂದ ವಿಧಾನಸಭೆಯಲ್ಲಿ ಏನಾರು ಆಗಲಿ, ಅದು ಪರ್ಟಿಕ್ಯುಲರ್ ಕಮ್ಯುನಿಟಿ ಆರ್ ಓರಿಯೆಂಟೆಡ್ ಇರಲಿ, ಬೇರೆ ಯಾವುದೇ ಥರ ಇರಲಿ ಅಂತ ಕೇಳ್ತೀವಿ.
ಅಥವಾ ದೊಡ್ಡ
ಅವ್ರ ವಿರುದ್ಧವಾಗಿ ಅಂತಲ್ಲ, ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಏನು ಅವರು ನಮ್ಮ ಜೊತೆ ಬೇರೆ ಬೇರೆ ಇದರಲ್ಲಿ ನಮ್ಮ ಇವೆಂಟ್ನಲ್ಲಿ ಅವರು ನನಗೆ ಸಾಥ್ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಇದು ಮಾಡಿದ್ದೀವಿ, ವಂದನೆ ಹೇಳಿದ್ದೀವಿ, ಅಭಿನಂದನೆ ಸಲ್ಲಿಸಿದ್ದೀವಿ ಬೇರೆ ಬೇರೆ ಇರಲಿ. ಆದರೆ ಅವರು ಈಗ ಸದ್ಯಕ್ಕೆ ಏನಿದ್ದಾರೆ ಅಧಿಕಾರದಲ್ಲಿದ್ದಾರೆ, ಅದಕ್ಕಾಗಿ ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ವಿ. ಇನ್ನೊಂದು ನಿಮ್ಮ ಪ್ರಶ್ನೆ ಇತ್ತು, ಇವತ್ತು ಹಾಕಿದ್ರೆ ಏನು ಮಾಡ್ತೀರಂತ. ಈಗ ನೋಡಿ, ತಹಸೀಲ್ದಾರ್ ಅವರು ಒಂದು ಮನೆ ಇರುತ್ತೆ, ಆ ಮನೆ ಓಪನಿಂಗ್ ಇವತ್ತಿದೆ ಅಂತ ತಿಳ್ಕೊರಿ. ಓಪನಿಂಗ್ ದಿವಸ ಎಂಟೈರ್ ಮಂದಿ ಊಟ ಮಾಡಿದ್ದಾರೆ, ಎಲ್ಲರಿಗೂ ಜನಾಂಗ ಕರೆದಿದ್ದಾರೆ, ಅದು ಈವ್ನಿಂಗ್ನಲ್ಲಿ ಇದೆ. ಅವತ್ತು ಕರೆಂಟ್ ಹಾಕ್ಲಿಕ್ಕಂದ್ರೆ ನಡೀತೈತಾ ಅವ್ರ ಮನೆಗೆ? ನಾಳೆ ಹಾಕ್ತೀನಿ, ಒಂದೇ ದಿವಸ ಅಲ್ಲ. ಓಪನಿಂಗ್ ದಿವಸ ಬಿಟ್ಟು ನೆಕ್ಸ್ಟ್ ಡೇ ಹಾಕುಮಲ್ಲ, ಏನು ತೊಂದರೆ ಆಗಲ್ಲಲ್ಲ ಅಂತ ಅವ್ರ ಒಂದು ಮನೆಗೆ ಅವ್ರು
ಈಗ ಉರುಸು ಏನು ಒಂದೇ ದಿವಸ.
ಇರ್ಬೋದು ಉರುಸು, ಆದೊಂದು 15-20 ದಿವಸವರೆಗೂ ಅದು ಉರುಸು ನಡ್ದ ನಡೀತಿರ್ತೈತಿ.
ಅಲ್ಲ,
ಭಕ್ತಾದಿಗಳು ಬಂದೇ ಬರ್ತಿರ್ತಾರ.
ಸರ್ ಇವತ್ತು ಇಲ್ಲಿ ಅಲ್ಲ ಸರ್, ನಾವು ಹೇಳ್ತಾ ಇರೋದು ಇಲ್ಲಿ ಒಬ್ರು ಜನಸಾಮಾನ್ಯರು ಆಡಳಿತ ನಡೆಸ್ತಾ ಇದ್ದಾರೆ, ಒಂದು ಸಂಘ ಸಂಸ್ಥೆಯವರು ಆಡಳಿತ ನಡೆಸ್ತಾ ಇದ್ದಾರೆ ಅಂತಂದ್ರೆ ನಾವು ಏನೋ ಅವ್ರ ಕಡೆಯಿಂದ ಅಚಾತುರ್ಯ ಆಗಿರಬಹುದು ಅಂತ ಹೇಳ್ಬೋದು.
ಫಸ್ಟ್ ಒಂದೆರಡು ದಿನ ತೊಂದರೆ ಆಗಿರ್ಬೋದು.
ಇಲ್ಲಿ ಆ ಒಂದು ದರ್ಗಾದನ್ನು ಆಡಳಿತ ನಡೆಸ್ತಾ ಇರೋದು ಸರ್ಕಾರ. ತಹಸೀಲ್ದಾರ್ ಅಂದ್ರೆ ಸರ್ಕಾರ. ಸರ್ಕಾರಕ್ಕೆ ಆಗದೇ ಇದ್ರೆ ಅವ್ರು ಹೇಳ್ಬೋದಿತ್ತಲ್ಲ, ಒಂದು ಸರ್ಕಾರಕ್ಕೆ ಒಂದು ಇವೆಂಟ್ಗೆ ಕರೆಂಟ್ ಕೊಡ್ಲಿಕ್ಕೆ ಆಗ್ಲಿಕ್ಕೆ ಅಂತಂದ್ರೆ ಈ ಒಂದು ಸರ್ಕಾರ ವಿಫಲವಾಗಿದೆ. ನಾವು ಹೇಳ್ತೀವಿ.
ಕರೆಂಟ್ ಟೆಂಡರ್ ಮಾಡಿ ಕ್ಯಾನ್ಸಲ್ ಮಾಡಿರ್ಬಿಡ್ರಿ ಅವ್ರು.
ಕರೆಂಟ್ ಟೆಂಡರ್ ಮಾಡಿ ಕ್ಯಾನ್ಸಲ್ ಮಾಡ್ಯಾರ, DD ಹಣ ತುಂಬಿಸ್ಕೊಂಡಾರ, ಟೆಂಡರ್ ಮೊಟಕುಗೊಳಿಸ್ಯಾರ. ಯಾವ ರೈಟ್ಸ್ ಇದೆ ಇವ್ರಿಗೆ, ಯಾವ ಆರ್ಡರ್ ಬಂದಿದೆ ಅದನ್ನ ಬಹಿರಂಗಗೊಳಿಸ್ಬೇಕಲ್ಲ ಜನರಿಗೆ.
ಕರೆಂಟ್ ಟೆಂಡರ್ ಒಂದೇ.
ಇಂಥ ಒಂದು ಆರ್ಡರ್ ಬಂದಿತ್ತು, ನಾವು ಹಂಗಾಗಿ ನಾವು ಟೆಂಡರ್ ಕೊಟ್ಟಿಲ್ಲ. ಎಲ್ಲ ಜನರಿಂದ ಆಗ್ರಹ ಪತ್ರಗಳು ಬಂದಿತ್ತು, ಅದಕ್ಕೆ ನಾವು ಜನರ ಟೆಂಡರ್ ಕೊಟ್ಟಿಲ್ಲ ಹೇಳ್ಬೋದಂತಲ್ಲ. ಇವರು ಮನಬಂದಂತೆ ನಾವು ಯಾಕೆ ಹೇಳ್ತಾ ಇದೀವಿ ಇಲ್ಲಿ, ಇವರೊಂದು ಇವೆಂಟಲ್ಲಿ ಹೇಳಿದ್ರು, ಕಾಶ್ಯಪ್ನವ್ರನ್ನ ಯಾಕೆ ನಾವು ಉಲ್ಲೇಖ ಮಾಡಿದ್ವಿ ಅಂತಂದ್ರೆ ಅವ್ರು ಹೇಳಿದ್ರು ಒಂದು ಇವೆಂಟಲ್ಲಿ, ಅವ್ರು ಯಾವಾಗ ಮಾತಾಡಿದ್ರು ದುಷ್ಟ ಶಕ್ತಿಗಳನ್ನು ಈ ಉರುಸನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದ್ರೆ, ನಾವು ಅದೇ ಕಾಶ್ಯಪ್ನವ್ರಿಗೆ ಪ್ರಶ್ನೆಯನ್ನು ಮಾಡ್ತೇವೆ, ಯಾವ ದುಷ್ಟ ಶಕ್ತಿಗಳು ಕರೆಂಟನ್ನು ನಿಲ್ಲಿಸಲಿಕ್ಕೆ ಆಜ್ಞೆ ಮಾಡಿದ್ರು ಹೇಳ್ಬೇಕಲ್ಲ ಸರ್. ಒಂದು ಮನೆ ಅಲ್ಲ ಇದು, ಒಂದು ಇವೆಂಟ್ ಇದು. ಇವತ್ತು ಫಿಕ್ಸ್ ಆಗಿ ನಾಳೆಗೆ ಆಗುವಂಥದ್ದಲ್ಲ, ಒಂದು ವರ್ಷದಿಂದ ಒಂದು ತಿಂಗಳಿಂದ ನಡೆಯುವಂಥ ಒಂದು ಪೂರ್ವ ನಿಯೋಜಿತ ಉರುಸಿದು. ಹೌದಪ್ಪ, ಅಚಾನಕ್ ಆಗಾಯ್ತು, ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಎಲ್ಲ ಪ್ರಿಪೇರ್ ಆಗ್ಬೇಕಲ್ಲ. ಇದು ಇವರಿಗೆ ಸರ್ಕಾರಕ್ಕೆ ನಾವು ಹೇಳ್ಕೊಡ್ಬೇಕಾ? ಹಂಗಿದ್ರೆ ಹೇಳ್ರಿ, SDPI ಪಕ್ಷ ಅವ್ರಿಗೆ ಮಾಡಿಕೊಡ್ತೀವಿ ಎಲ್ಲ ಸವಲತ್ತುಗಳನ್ನ, ನಾವು ತಯಾರಿದ್ದೀವಿ. ಟೆಂಡರ್ನವನು ಬರಲಿಲ್ಲ, ಕಾಂಟ್ರಾಕ್ಟರ್ ಬರಲಿಲ್ಲ, ಇದು ನೆಪ ಹೇಳ್ಬೇಕಾ? ನಾನೊಬ್ಬ ಮನೆ ಮಾಲಕ ಹೇಳ್ಬೋದು ಅವ ಬಂದಿಲ್ಲ ಅಂತಂದ್ರೆ. ಒಂದು ಸರ್ಕಾರ ಕರಿತಾ ಇದೆ ಅಂತಂದ್ರೆ ಅವ್ರು ಬರಲಿಲ್ಲ ಅಂತಂದ್ರೆ ಸರ್ಕಾರ ಹೇಗೆ ಆಡಳಿತ ಮಾಡ್ತಾ ಇದೆ, ಅವ್ರು ಟೆಂಡರ್ನವ್ರು ಹೇಗೆ ಆಡಳಿತ ಮಾಡ್ತಾ ಇದ್ದಾರೆ ಅಂತ ಇದ್ರ ಮೇಲೆ ನಾವು ಅವಲೋಕನ ಮಾಡಬೇಕಾಗುತ್ತೆ.
ಮುನ್ಸಿಪಾಲ್ಟಿ ಮತ್ತು ಪೌರಾಯುಕ್ತರಿಗೆ ನಾವು ಹೇಳಿದ್ವಿ, ನಾವು ಹೋಗಿದ್ವಿ, ನಾವು ಅಧ್ಯಕ್ಷರಾಗಿ ನಾವು ಹೋಗಿ ಇದ್ರ ಪೂರ್ವವಾಗಿ ಮತ್ತು ಅವ್ರಿಗೆ ಲೆಟ್ರನ್ನು 2 ಸಲ ಲೆಟ್ರ್ ಕೊಟ್ಟಿದ್ದೀವಿ ನಾವು. 2 ಸಲ ಲೆಟ್ರ್ ಕೊಟ್ಟಾಗೂ ಅವರು ಅದಕ್ಕೇನು ಸ್ಪಂದನೆ ಮಾಡಿಲ್ಲ. ಹಾಕ್ತೀರಿ, ನೋಡ್ತೀರಿ, ಮತ್ತು ಕಂಬ ಕರೆಂಟ್ ಚೆಕ್ ಮಾಡಕತ್ತೀರಿ, ಲೈನ್ ಚೆಕ್ ಮಾಡಕತ್ತೀರಿ, ಇದೇ ನೆಪ ಹೇಳಿದಾರೆ ಅವರು. ಇದೇ ನೆಪ ಹೇಳ್ಕೊಂತ ಹೋಗಿ ಏನಾದ್ರು ಅವ್ರು ಯಾವುದೇ ವ್ಯವಸ್ಥೆ ಮಾಡಿಲ್ಲ. ದಿಢೀರಂತೆ ನಾವು ಮತ್ತೆ ಪ್ರೆಸ್ ಮೀಟ್ ಮಾಡಿಲ್ಲ, ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿಲ್ಲ, ಕಂಟಿನ್ಯೂ ಅವ್ರಿಗೆ ಹೇಳ್ಕೊಂತ ಇದ್ವಿ.